ಇದು ಬಂದು ನೆಲೆಸಿದ್ದರಿಂದ ಒಂದು ಐವತ್ತು ನೂರು ವರ್ಷ ಇರ್ಬೇಕು.
ಹ್ಞೂ
ಈ ಹನುಮಂತ ದೇವರು ನಾನು ಭಾಳ ತಗೊಂಡೇನಪ್ಪ, ಕೊಡು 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 ಅಂತ ಬಂದು ಬಂದು ಬೇಡ್ಕೊಂಡು ನಾ ತಂದದ್ದು ಕೊಡಲ್ಲ ಅಂತ ಇದು ಏನು ಮಾಡ್ತು, ಆ ಹನುಮಂತ ದೇವ್ರನ್ನ ಇಲ್ಲೇ ಇಟ್ಕೊಂಡ್ಬಿಟ್ರು.
ಆಂಜನೇಯ ಸ್ವಾಮಿ ಬೀರಪ್ಪ ದೇವರು.
ಇದು ಅಣ್ಣ, ಇದು ಶಂಕರಗುಡ್ಡ ಐತಲ್ಲ ಐನೂರ ಹತ್ರ, ಐನೂರ ಹತ್ರ ಶಂಕರಗುಡ್ಡ ಇರಕರೆ ಇದು ಅರಬಟ್ಟೆ ಚಿಕ್ಕಪ್ಪ ಮಾದನಬಾವಿ ದೊಡ್ಡ ಐತದ್ದು ಸಂಹಾರ ಮಾಡಕ್ಕೆ ಅಂತ ಇದಕ್ಕೆ ಹೋದ್ವಂತೆ ಶಂಕರಗುಡ್ಡ.
ಹಾಂ
ಇವನು ಶಂಕರ ಕೆಂಚವನ್ ಸಂಹಾರ ಮಾಡಕ್ಕೆ ಅಂತ ಹೋದಾಗ ಇದು ದೇವ್ರಿದ್ದದ್ದು ನಾನು ಬರ್ತೀನಿ ಅಣ್ಣ ಅಂತ ಕೇಳ್ತಂತೆ.
ಯಾಕೆ
ಏನು ನೀನು ಸಣ್ಣ ನದಿಯಾ, ನೀನು ಇನ್ನೂ ಬೇಡ.
ಸ್ವಾಮಿ ಅದು ಆಂಜನೇಯ ಸ್ವಾಮಿ ಐತಿ ಅಂತ ಹೇಳಿದ್ರಲ್ಲ, ದೇವರು ಇದು ಮಾಡಿರೋದು, ಅದು ತೋರಿಸ್ರಿ ಸ್ವಲ್ಪ ನಮಗೆ.
ಹೌದು ಸ್ವಾಮಿ, ಹ್ಞೂ, ನಾನು ವಿವರವಾಗಿ ತೋರಿಸ್ಕೊಂತ ಹೇಳ್ತೇನೆ ಬರ್ರಿ.
ಹಾಂ ನಡೀರಿ.
ಈಗ ಸ್ವಾಮಿ, ಇದು ಫಸ್ಟ್ ನಮ್ಮ ಬೀರಪ್ಪ ದೇವರು ಇಲ್ಲಿ ಬಂದು ನೆಲೆಸ್ತು ಅಂತ ಹೇಳಿದ್ವಿ.
ಇಲ್ಲಿ
ಇಲ್ಲಿ ಇಲ್ಲೇ ಒಡಮುಡಿರೋದು, ಇದೇ ಜಾಗದಾಗ ಇವತ್ತು ಇರೋದು ಅದು.
ಎಷ್ಟನೇ ಶತ ಎಷ್ಟನೇ ಶತಮಾನದಲ್ಲಿ ಅಂದರೆ?
ಸುಮಾರು ಹನ್ನೆರಡನೇ ಶತಮಾನ, ಅಂದರೆ ಈಗ ಎಂಟುನೂರು ಒಂಬೈನೂರು ವರ್ಷದ ಹಿಂದೆ.
ಹ್ಞೂ ಇದು ಒಳಗೆ ದೇವಸ್ಥಾನ ಗೋಪುರ ಕಟ್ಟಿ ಎಷ್ಟು ವರ್ಷ ಆಯಿತು?
ಇದು ಗೋಪುರ ಅವಾಗಿನ ಜನನೇ ಒಂದು ಐವತ್ತು ನೂರು ವರ್ಷ ಅಂತರದಾಗ ಕಟ್ಟಿದ್ದಾರೆ.
ಅವಾಗಿನ ಜೀರ್ಣೋದ್ಧಾರ ಮಾಡಿ
ಜೀರ್ಣೋದ್ಧಾರ ಮಾಡಿದ್ದು ಎರಡು ಸಾವಿರದ ನಾಲ್ಕರಲ್ಲಿ
ಎರಡು ಸಾವಿರದ ನಾಲ್ಕರಲ್ಲಿ
ನಾಲ್ಕರಲ್ಲಿ
ಅಂದರೆ ಇಲ್ಲಿಗೆ
ಈಗ ಅವ್ರ ಹಿರಿಯರು ಕಟ್ಟಿ ಪೂಜೆ ಮಾಡ್ಕೊಂತ ಯಥಾ ಪ್ರಕಾರ ಹೆಂಗೆ ನಡಿಬೇಕು ನಡೀತಾ ಇತ್ತು.
ಹತ್ತೊಂಬತ್ತು ವರ್ಷ. ಹ್ಞೂ ಹ್ಞೂ
ಆದರೆ ಅವರು ಕೆಲವೊಬ್ರಿಗೆ ಹೇಳ್ಕೊಂತ ಹೇಳ್ಕೊಂತ ಬಂದಾರೆ, ನಾವು ದೇವಸ್ಥಾನ ಜೀರ್ಣೋದ್ಧಾರ ಗೃಹ ಪ್ರವೇಶ ಆಗಿಲ್ಲ ಅಂತ.
ಹ್ಞೂ ಹ್ಞೂ
ಅದನ್ನು ನಾವು ಏನು ಈ ಗುಡೆ ಕಟ್ಟಿ ಗೃಹ ಪ್ರವೇಶ ಆಗಿ ಮತ್ತೆ ಅದನ್ನು ಕೆಡವಿ ನಮ್ಮ ಅನುಕೂಲಕ್ಕೆ ತಕ್ಕಂಗೆ ಗುಡೆ ಕಟ್ಟಿ ಎರಡು ಸಾವಿರದ ನಾಲ್ಕರಲ್ಲಿ ಗೃಹ ಪ್ರವೇಶ ಮಾಡಿದ್ವಲ್ಲ, ಎರಡು ಸಾವಿರದ ನಾಲ್ಕು ಫೆಬ್ರವರಿ ಇಲ್ಲಿ ನಾಲ್ಕನೇ ತಾರೀಕು ಈ ಕಲ್ಗುಡೆ ಗೃಹ ಪ್ರವೇಶ, ಐದನೇ ತಾರೀಕು ಅಲ್ಲಳ್ಳಗಿರ ಬೀರಪ್ಪದೇವ್ರ ಗೃಹ ಪ್ರವೇಶ.
ಹಾಂ ಹಾಂ ಹ್ಞೂ ಅಂದರೆ ದೇವರು ಇರೋಕಚ್ಚಿ ತುಂಬಾ ವರ್ಷ ಆಯಿತು. ನೀವು ಎರಡು ಸಾವಿರದ ಹದಿನಾಲ್ಕನೇ ಎರಡು ಸಾವಿರದ ನಾಲ್ಕು ಅಂದ್ರೆ ಎರಡು ಸಾವಿರದ ನಾಲ್ಕು.
ಅವಾಗಿಂದನೂ ಐತಿ. ಈಗ ಹನ್ನೆರಡನೇ ಶತಮಾನದಾಗ ಏನು ದೇವ್ರು ಒಡಮೂಡೈತೆ ಅಂದು ಅವತ್ತಿನ ಜನ ಅವ್ರವ್ರಿಗೆ ಹೆಂಗೆ ಹೆಂಗೆ ಬೇಕೋ ಊರಿಂದ ಕಲ್ಲು ಪಲ್ಲು ಎಲ್ಲ ಹೊತ್ಕೊಂಬಂದು, ಅಷ್ಟು ಕಲ್ಲು ಮಣ್ಣು ಮಳ್ಳು ಎಲ್ಲ ಹೊತ್ಕೊಂಬಂದು ಬರೀ ಕಲ್ಲಿನಾಗೆ ಕಟ್ಟಿರೋದು ಈ ಗುಡಿ.
ಹ್ಞೂ ಹ್ಞೂ ಹೌದೇನು?
ಅವತ್ತಿನ ಜನ ಒಂದು ಇಟ್ಟಿಗೆನೂ ಇಟ್ಟಿಲ್ಲ ಇಲ್ಲಿ, ಬರೇ ಕಲ್ಲಿನಾಗೆ ಕಟ್ಟಿರೋದು ಇದು.
ಹ್ಞೂ ಬರೀ ಕಲ್ಲು. ಹಾಂ ಇಲ್ಲಿ ಕಟ್ಟಿ ಇಲ್ಲಿ ಸ್ಥಾಪನೆ ಮಾಡಿ ನೆಕ್ಸ್ಟ್ ಒಂದು ಮಾರನೇ ದಿನ ಅಲ್ಲಿ ಊರೊಳಗೆ.
ಅಲ್ಲಿ ಹೊಂಡ ಮೂರ್ತಿ ಮಾಡ್ಕೊಂಡ್ವಿ.
ಹ್ಞೂ
ಆ ಹೊಂಡ ಮೂರ್ತಿ ಮಾಡ್ಕೊಂಡ್ರು ಅಲ್ಲಿ ದೇವಸ್ಥಾನ ಕಟ್ಟಿ ಗೃಹಪ್ರವೇಶ ಮಾಡಿ ದಿನನಿತ್ಯ ಪೂಜೆ ಹಾಕುತ್ತು.
ಹ್ಞೂ ಹ್ಞೂ
ಆದರೆ ಅದು ಹಳೆ ಗುಡಿ, ಮಣ್ಣಿನ ಗುಡಿ ಅದು.
ಅದು
ಅದಕ್ಕೆ ಈಗ ಚಾಲ್ತಿ ಕಾಲಕ್ಕೆ ಈಗ ಒಂದು ಇಪ್ಪತ್ತೈದು ವರ್ಷದ ಹಿಂದೆ, ಮೂವತ್ತು ವರ್ಷ ಆಗಿರೋ ಮೂವತ್ತು ವರ್ಷದ ಹಿಂದೆ ಮತ್ತು ಇದು ಗುಡೆ ಕೆಡವಿ ಚಾಲ್ತಿ ಕಾಲ ಈಗ ಒಂದು ಗುಡೆ ಕಟ್ಕೊಳೋಣ ಅಂತ ಎಲ್ಲ ಜನಗಳು ಮಾತಾಡ್ಕೊಂಡು ಜನರ ಸಹಕಾರದಿಂದ ಎಲ್ಲರೂ ದೇಣಿಗೆ ಕೊಟ್ಟಿದ್ದಾರೆ.
ಊರವರೆಲ್ಲರೂ
ಊರಾಗಿರೋರು ಎಲ್ಲರೂ ದೇಣಿಗೆ ಕೊಟ್ಟಿದ್ದಾರೆ, ಹೊರಗಿನವರು ಭಕ್ತಾದಿಗಳು ಕೊಟ್ಟಿದ್ದಾರೆ.
ಹಾಂ ಹಾಂ
ಎಲ್ಲ ದನ ಸಹಾಯದಿಂದನೇ ಒಂದು ಹಂತವಾಗಿ ಒಂದು ಗುಡೆ ಕಟ್ಟಿ ನಾಲ್ಕನೇ ಇಸ್ವಿಯಾಗ ಅದ್ರ ಯೋಗ ಬಂತು ಹೇಳ್ಕೊಳೋದು, ಫೆಬ್ರವರಿ ಐದನೇ ತಾರೀಕು.
ಹಾಂ ಹಾಂ.
ಆವಾಗ ಹಿಂದಿನಿಂದ ಹೇಳ್ಕೊಂಬರ್ತಿದ್ರಲ್ಲ, ಏ ಕಲ್ಗುಡೆ ಗೃಹ ಪ್ರವೇಶ ಮಾಡಿದ್ರು ನಾವು ಅಂತ.
ಹ್ಞೂ.
ಅದಕ್ಕೆ ನಾಲ್ಕನೇ ತಾರೀಕು ಬೆಳಗಿನ ಜಾವ ಇದನ್ನು ಗೃಹ ಪ್ರವೇಶ ಮಾಡ್ಕೊಂಡು ಹೋದ್ವಿ. ಐದನೇ ತಾರೀಕು ಬೆಳಗಿನ ಜಾವ ಅಲ್ಲಿ ಗೃಹ ಪ್ರವೇಶ ಆಯ್ತು.
ಬರ್ರಿ ಸ್ವಾಮಿ ಅದು
ಆಮೇಲೆ ಇದು ಬಂದ ನೆಲೆಸ್ಥಳದಿಂದ ಒಂದು ಐವತ್ತು ನೂರು ವರ್ಷ ಇರ್ಬೇಕು.
ಹ್ಞೂ.
ಈ ಹನುಮಂತ ದೇವರು ನಾನು ಭಾಳ ತಗೊಂಡಿಲ್ಲಪ್ಪ, ಕೊಡು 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 ಅಂತ ಬಂದು ಬಂದು ಬೇಡ್ಕೊಂಡು ನಾ ತಂದದ್ದು ಕೊಡಲ್ಲ ಅಂತ ಇದು ಏನು ಮಾಡ್ತು, ಆ ಹನುಮಂತ ದೇವ್ರನ್ನ ಇಲ್ಲೇ ಇಟ್ಕೊಂಡ್ಬಿಟ್ಟು
ಆಂಜನೇಯ ಸ್ವಾಮಿ, ಬೀರಪ್ಪ ದೇವರು.
ಬೀರಪ್ಪ ದೇವರು ಅದರ ಶಕ್ತಿಯಿಂದನ ಇದನ್ನ ಕಾಲ್ಮುರಿದು ಇಲ್ಲೇ ಇಟ್ಕೊಂತು. ಹಂಗಾಗಿ ಇದಕ್ಕೆ ಇಲ್ಲೇ ಇಟ್ಟು ಇದಕ್ಕೂ ಪೂಜೆ ಮಾಡ್ರಿ ಅಂತ ಹಚ್ಚಿದ್ದಾರೆ. ಬಂದಾಗ ಎಲ್ಲ ದೇವರಿಗೂ ಪೂಜೆ ಆದಂಗೆ ಹನುಮಪ್ಪಗೂ ಪೂಜೆ ಆಕತಿ.
ಹ್ಞೂ, ಆಗಲೇಬೇಕಲ್ಲ.
ಹ್ಞೂ.
ಅವನೇ ಬೀರಪ್ಪ, ಅವನೇ ಆಂಜನೇಯ, ಅವ್ರ ಲೀಲೆ ಅದು.
ಆಮೇಲೆ ಆವಾಗಿನ ಕಾಲದಾಗೆ ಇವರು ಎಲ್ಲರೂ ನಮ್ಮ ಅರಳಳ್ಳಿ ಬೀರಪ್ಪನೇ ಅಂತ ಹೇಳಲ್ಲ ನಾನು.
ಹ್ಞೂ
ಈ ನಾಲ್ಕು ದೇವರು ಮಾದಂಬಾವಿ, ಬಸವನಹಳ್ಳಿ, ಅರಗಬಟ್ಟೆ, ಈ ನಾಲ್ಕು ದೇವರು ಕೆಲವೊಂದು ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ಹೋದಾಗ ಎಲ್ಲೆಲ್ಲೋ ಒಂದೊಂದು ಪವಾಡ ಹೊಡ್ಕೊಂಬಂದು ಇದು ಮಾಡ್ತಿದ್ರ.
ಹ್ಞೂ ಹ್ಞೂ.
ಆವಾಗ ಈ ಒಂದು ಹೆಣ್ಣು ದೇವತೆ ಅಲ್ಲೇನೋ ಇದಾಯ್ತು. ಹಂಗಾಗಿ ಇವರ ಪವಾಡದಿಂದ ಆ ಹೆಣ್ಣು ದೇವತೆನ ಇಲ್ಲಿ ತಗೊಂಬಂದು ಇಲ್ಲಿ ನೆಲೆಸ್ಯಾರೆ.
ಯಾವ ಊರಿಂದು?
ಇದು ನನಗೂ ಗೊತ್ತಿಲ್ಲ, ಯಾವುದೋ ಊರು ಅಂತಾರೆ,
ಇದು ಶಂಕರ್ ಗುಡ್ಡ.
ಶಂಕರಗುಡ್ಡ ಅಂತೆ.
ಹಾಂ ಹಾಂ.
ಶಂಕರಗುಡ್ಡದಿಂದ ತಂದು ಇದು ಮಾಡಿದಾರಂತೆ. ಇದು ಒಂದು ಶಂಕರ ಕಂಚಮ್ಮ ಹೆಣ್ಣು ದೇವತೆ ಅಂತಂದು ನಮ್ಮಲ್ಲಿ ಇಲ್ಲಿ ಬಂದಾಗ ಇದಕ್ಕೂ ಒಂದು ಪೂಜೆ ಆಕತ್ತೆ.
ಹ್ಞೂ, ಇದು ದೇವರೇ.
ಇದು ದೇವರೇ.
ಇದ್ರದ್ದು ಏನಾರ ಹಿಸ್ಟ್ರಿ ಐತಾ ಯುದ್ಧ ಗಿದ್ದ ಮಾಡಿರೋದು?
ಇದ್ರದ್ದು ಹಿಸ್ಟ್ರಿ ನಮಗೆ ಗೊತ್ತಿಲ್ಲ.
ಇದು ಅಣ್ಣ, ಇದು ಶಂಕರ್ ಗುಡ್ಡ ಐತಲ್ಲ ಐನೂರ ಹತ್ರ, ಐನೂರ ಹತ್ರ ಶಂಕರ್ ಗುಡ್ಡ ಇರಕರೆ ಇದು ಅರಬಟೆ ಚಿಕ್ಕಪ್ಪ ಮಾದನಬಾವಿ ದೊಡ್ಡ ಇದ್ದದ್ದು ಸಂಹಾರ ಮಾಡಕ್ಕೆ ಅಂತ ಇದಕ್ಕೆ ಹೋದ್ವಂತೆ ಶಂಕರ್ ಗುಡ್ಡ, ಇವನ್ ಶಂಕರ್ ಕೆಂಚವನ್ ಸಂಹಾರ ಮಾಡಕ್ಕೆ ಅಂತ ಹೋದಾಗ ಇದು ದೇವ್ರಿದ್ದದ್ದು ನಾನು ಬರ್ತೀನಿ ಅಣ್ಣ ಅಂತ ಕೇಳ್ತಂತೆ.
ಹಾಂ, ಹೇಳ. ಯಾಕೆ?
ಏನು ನೀನು ಸಣ್ಣ ನದಿಯ, ನೀನು ಇನ್ನೂ ಬೇಡ, ನಿನಗೆ ಅಷ್ಟು ಗೊತ್ತಾಗಲ್ಲ ಅಂದಾಗ ಅವು ಎರಡು ದೇವರು ಮುಂದೆ ಮುಂದೆ ಹೋದಂಗೆ ಇದು ಹಿಂದಿನ ಬರ್ತಾ ಇತ್ತಂತೆ.
ಹಾಂ ಹಾಂ
ಇವು ದೇವ್ರಿಗೆ ಕಾ ಅರ್ಬಟೆ ಚಿಕ್ಕಪ್ಪಗೆ ದೊಡ್ಡಗೆ ಕಾಣ್ಲಂಗೆ ಹಿಂದಿನ ಹಿಂದಿನ ಸಂದೆ ಮೂಲೆ ಹೊಕ್ಕಂತ ಹೋತಂತೆ.
ಹಾಂ ಹಾಂ.
ಆಮೇಲೆ ಅಲ್ಲಿ ಅರ್ಬಟೆ ಚಿಕ್ಕಪ್ಪ ಗೊತ್ತಾತಂತೆ, ಅಯ್ಯೋ ಇವನು ಹಳ್ಳಳ್ಳಿ ಕಡೂರಪ್ಪ ಬಂದಾನೆ ಅಂತ. ಆಮೇಲೆ ಅದು ದೊಡ್ಡಯ್ಯಗೆ ಹೇಳಿಲ್ಲ, ದೊಡ್ಡಯ್ಯ ಹಾಂ ಇದು ಕಡೂರಪ್ಪ,
ಇದು ಕಡೂರಪ್ಪ ಅಂತಾರೇನು ಅವರಿಗೆ?
ಈ ಇದಕ್ಕೆ ಕಡೂರಪ್ಪ ಅಂತಾರೆ.
ಅದು ದೊಡ್ಡಯ್ಯಗೆ ಹೇಳಿಲ್ಲ ಅರ್ಬಟೆ ಚಿಕ್ಕಪ್ಪ ಹಿಂಗೆ ಕಡೂರು ಬಂದಾನೆ ಅಂತ.
ಹ್ಞೂ ಹ್ಞೂ.
ಅದು ಓದೋದಂಗೆ ಓದೋದಂಗೆ ಹಿಂದೆ ಹೋತು. ಆಮೇಲೆ ಅಲ್ಲಿ ಸಂಹಾರ ಮಾಡಕ್ಕರೆ ಒಂದು ರಕ್ತ ಒಂದು ಕಡಿದ್ರೆ ಶಂಕರ್ ಕೆಂಚವನ್ನ ಸಾವಿರಾರು ಶಂಕರ್ ಕೆಂಚವಾಗವಂತೆ.
ಏನಕ್ಕೆ ಅದು ಇದ್ದಾಗಿರೋದು?
ಅಲ್ಲಿ ಆಳ್ವಿಕೆ ಭಾರಿ ಇತ್ತಂತೆ ಶಂಕರ್ ಕೆಂಚವಂದು.
ಹ್ಞೂ ಹ್ಞೂ
ಶಂಕರ್ ಕೆಂಚವನ ಆಳ್ವಿಕೆ ಭಾಳ ಇದ್ದಾಗ ಇದು ಇವೆರಡು ಸಂಹಾರ ಮಾಡೋಕ್ಕೆ ಅಂತ ಹೋದಾಗ ನಮ್ಮ ದೇವ್ರು ನಾನು ಬರ್ತೀನಿ ಅಂತ ಹೇಳ್ದಂತೆ.
ಹ್ಞೂ ಹ್ಞೂ
ಆಮೇಲೆ ನೀನು ಬೇಡ ಇನ್ನು ಸಣ್ಣ ನದಿ ಅಂದು ಅವೆರಡು ಹೋಗಿದ್ದಾವೆ. ಅಲ್ಲಿ ಕಡ್ದು ಕಡ್ದಂಗೆ ಕಡ್ದು ಕಡ್ದಂಗೆ ಒಂದು ರಕ್ತ ಒಂದು ರಕ್ತ ಹುಟ್ಟಿದ್ರೆ ಬಿದ್ದರೆ ನೆಲಕ್ಕೆ ಸಾವಿರಾರು ಶಂಕರ ಕೆಂಚವರಾಗವಂತೆ.
ಇದೆ
ಹಾಂ, ಅವೆರಡು ಕಡಿದು ಕಡಿದು ಸಾಕಾಗಿ ನಾನು ಹಳ್ಳಳ್ಳಿ ಕಡೂರಂಗೆ ಕರ್ಕೊಂಬರಕ್ಕಾಗಿತ್ತಲೆ ಅಂತ ದೊಡ್ಡಯ್ಯ ಹೇಳ್ತಂತೆ.
ದೇವ್ರದ್ದು ಮಹಿಮೆ. ಆಮೇಲೆ
ಅಣ್ಣ ನೀನು ಮಾದನ್ ಬಾವಿ ದೊಡ್ಡಯ್ಯ, ಅದು
ದೊಡ್ಡಯ್ಯ ಅಂದರೆ ಯಾವ ಊರಿಂದ? ಮದಂಬಾವಿಗಿರೋದು ದೊಡ್ಡಯ್ಯ, ಅರಬಗಟ್ಟೆಗಿರೋದು ಚಿಕ್ಕಯ್ಯ.
ದೊಡ್ಡಯ್ಯ ಚಿಕ್ಕಪ್ಪ, ಹಾಂ ಇದು ಕಡೂರಪ್ಪ ಅಂತ.
ಚಿಕ್ಕಯ್ಯ. ಹಾಂ ಹಾಂ.
ಅದಕ್ಕೆ ಅಣ್ಣ ಅವನು ಬಂದಾನ ಇಲ್ಲೇ ಇದ್ದಾನೆ ಅಂತ ಹೇಳಿದಾಗ, ಇದು ಅಣ್ಣ ನಾನು ಇಲ್ಲೇ ಇದ್ದೀನಿ ಅಣ್ಣ, ನನ್ನ ಕೈ ಸುರಯ ಕೊಡೋಣ ಅಂತ ಅಂದು ಹಿಡ್ಕೊಳ್ಳಲ್ಲಿ ಸುರಯ ಅಂದು ಅಷ್ಟು ಹಿಂಗೆ ಕಡಿದ್ರೆ ಹಂಗೆ ಕುಡಿತಂತ ರಥನ, ಒಂದು ಹನಿ ರಕ್ತ ತೆಳಗಿಳ್ದಂಗೆ ಇದು.
ಯಾರು? ಈ ಹ್ಞೂ ಕಡೂರಪ್ಪ.
ಹಾಂ ಕಡೂರಪ್ಪ ಹಿಂಗೆ ಒಂದು ಸತಿ ಹಿಂಗೆ ಕಡಿದ್ರೆ ಒಂದು ಹನಿ ರಕ್ತ ತೆಳಗಿಲ್ದ ಬೀಳಂಗೆ ಕುಡಿತಿತ್ತಂತೆ.
ಬೀಳ್ದಂಗೆ ಬೀಳ್ದಂಗೆ ಎಲ್ಲ ಕುಡಿತೈತಂತೆ. ಹಾಂ.
ಹಂಗೆ ಕಡ್ದು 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 ಹಂಗೆ ಹೊಸಾಕಿ ನಾಲ್ಕು ಶಂಕರ ಕೆಂಚವ್ರು ಹುಟ್ಟಿದ. ಅಣ್ಣ ನನ್ನಿಂದ ನನಗೆ ಕಡಿಬೇಡ್ರಿ, ನಾವು ಹಂಗೆ ನಾವು ನಿಮ್ಮ ಹತ್ರ ನಿಮ್ಮ ಗುಡೆ ಕಾಯಕ್ಕೆ ನಾವು ಇರ್ತೀವಿ ಅಂತ ಹೇಳ್ತಂತೆ. ಹೇಳಿದಾಗ ಅದು ಅರ್ಬಟ್ಟೆದು ಹಾಂ ಮಾದನ್ ಬಾವಿ ದೊಡ್ಕಲ್ ಹತ್ರ ಐತಿ, ದೊಡ್ಡಯ್ಯ ಹೊಡೆದು ಮಾಡೈತೆ ಅಲ್ಲಿ ಮಾದನ್ ಬಾವಿಗೆ.
ಇನ್ನೊಂದು. ಹಾಂ ಹಾಂ. ಹ್ಞೂ
ಅಲ್ಲಿ ದೊಡ್ಡಯ್ಯ ಹೊಡೆದು ಮಾಡಕ್ಕಾರೆ ಅಲ್ಲಿ ಒಂದು ಸ್ಥಾಪನೆ ಮಾಡ್ತು ಈ ತ ಇದೇ ಥರದ ವಿಗ್ರಹ.
ಹ್ಞೂ.
ಆಮೇಲೆ ಸ ಸಗನಹಳ್ಳಿ ಸಿಂಗಪ್ಪ ಅಂತ ಐತಿ, ಆ ಸಿಂಗಪ್ಪನ ಗುಡಿಯಾಗ ಒಂದು ಸ್ಥಾಪನೆ ಮಾಡೈತಿ.
ಸಗನಹಳ್ಳಿ,
ಹ್ಞೂ
ಬಸವನಹಳ್ಳಿ
ಸಾಗನಹಳ್ಳಿ.
ಬಸವನಹಳ್ಳಿ.
ಹಾಂ ಹಾಂ.
ಬಸವನಹಳ್ಳಿ ಅಂತೀವಲ್ಲ, ಅದು ಮಂದೇವರು ಬಸವನಹಳ್ಳಿಗಿರೋ ಬೀರಪ್ಪ ದೇವ್ರ ಜೊತೆಗೆ ಇನ್ನೊಂದು ಸಿಂಗಪ್ಪ ದೇವಸ್ಥಾನ ಅಂತ ಐತಿ.
ಆಮೇಲೆ
ಎಲ್ಲಿ?
ಅಲ್ಲಿ ಸಿಂಗಪ್ಪ ದೇವಸ್ಥಾನ ಅಂತ ಸಪ್ರೇಟ್ ಐತೆ ಅದು.
ಯಾವ ಊರಲ್ಲಿ?
ಬಸವ
ಈ ನಮ್ದು ಹೆಂಗೆ ಹೊರಗೈತೋ ಹಂಗೆ ಅಲ್ಲಿ
ಯಾವ ಊರಿಗೆ?
ಬಸವನಹಳ್ಳಿ.
ಬಸವನಹಳ್ಳಿಗೆ.
ಬಸವನಹಳ್ಳಿಗೆ
ಹ್ಞೂ. ಎಷ್ಟು ಕಿಲೋಮೀಟ್ರ್ ಆಕತ್ತೆ ಅದು ಇಲ್ಲಿಂದ?
ಆಮೇಲೆ
ಅಲ್ಲಲ್ಲೇ ಒಂದು ಎರಡು ಕಿಲೋಮೀಟ್ರ್ ಅಂತರದಾಗೆ.
ಮಾದಂಬಾವಿ ಹತ್ರನಾ?
ಹ್ಞೂ
ಹ್ಞೂ.
ಆಮೇಲೆ ಜಿನಹಳ್ಳಿ ದೇವಸ್ಥಾನದಾಗ ಒಂದು ಸ್ಥಾಪನೆ ಮಾಡ್ತಂತೆ.
ಇಲ್ಲಿ ಅರಗಬಟ್ಟೆದು
ಜೀನಹಳ್ಳಿಗೆ.
ಹ್ಞೂ
ಅರಗಬಟ್ಟೆ ದೇವಸ್ಥಾನದಿಂದ ಇನ್ನೊಂದು ಇಲ್ಲಿ ಎರೆದರ್ ಸಿಕ್ಕಪ್ಪ ಅಂತಂದು ಇಲ್ಲಿ ಗುಡಿ ಕಟ್ಟಿದ್ದಾರೆ.
ಹ್ಞೂ
ಅಲ್ಲಿ ಒಂದು ಶಂಕರ ಕಂಚಮ್ಮನ ಸ್ಥಾಪನೆ ಮಾಡಿದ್ದಾರೆ.
ಹ್ಞೂ ಹ್ಞೂ ಹ್ಞೂ. ಅಂದರೆ ನಮ್ಮ
ನಾವು ಇಲ್ಲಿ ಮಾಡಿದ್ದೀವಿ.
ಇವು ಗುಡೆ ಕಾಯಕ್ಕೋಸ್ಕರ ಇಟ್ಕೊಂತಾರೆ ಅಂತ ಹೇಳ್ತಾರೆ.
ಕ್ಷೇತ್ರ ಪಾಲಕರು ಇದ್ದಂಗೆ. ಹ್ಞೂ.
ಹ್ಞೂ
ಆಮೇಲೆ ಅಲ್ಲಿ ಇನ್ನೊಂದು ಇದೈತಲ್ಲ, ಇದೇನು?
ಅದು ಚೀರಪ್ಪ ಚೀರಪ್ಪ ಅಂತ
ಇದು ಈ ಬೀರಪ್ಪ ದೇವರಿಗೆ ಬನ್ನಿ ಮುಡಿಯಕರೆ ಒಂದು ಚಿರಪ್ಪ ಅನ್ನೋದು ಒಂದು ದೇವ್ರು ಇರ್ತದಂತೆ ಯಾವಾಗಲೂ.
ಚೀರಪ್ಪ. ಒಳ್ಳೆ ಒಳ್ಳೆ ಹೆಸರು ಅದ ದೇವರಿಗೆ.
ಹಾಂ, ಇದು ಇದು ಚಿರಪ್ಪ. ಅವತ್ತಿನ ಕಾಲದಾಗ ನನಗೆ ಚಿರಪ್ಪ ಬೇಕು ಬನ್ನಿ ಮುಡಿಯಕರೆ ಅಂತಂದು ಇದನ್ನು ಸ್ಥಾಪನೆ ಮಾಡೋದು.
ಚೀರಪ್ಪ ಅಂತ.
ಹ್ಞೂ, ಇದು ಚಿರಪ್ಪ ಅಂತ ದೇವ್ರ ಹೆಸರು.
ಚಿರಪ್ಪ.
ಹ್ಞೂ,
ಚೀರಪ್ಪ.
ಹಾಂ ಹಾಂ. ಅದರ ಅರ್ಥ?
ಅದು ನಮಗೂ ಗೊತ್ತಿಲ್ಲ.
ಹಾಂ ಹಾಂ.
ಒಟ್ಟು ಏನಪ್ಪ ಇಲ್ಲಿ ಚಿರಪ್ಪಗೆ ಎಡೆ ಮಾಡ್ರಿ ಅಂತಾರೆ. ಫಸ್ಟ್ ಚಿರಪ್ಪನ ಎಡೆ ಆಗಿ ಈ ನಮ್ಮ ಬೆಡಗ್ನವ್ರು ಅಲ್ದಿತ್ತಿ ಬೇರೆ ಬೆಡಗ್ನವ್ರು ಊಟ ಮಾಡೋಕು ಇದ್ರ ಎಡೆನ.
ಹ್ಞೂ ಹ್ಞೂ
ಈಗ ಇದ್ರ ಪೂಜೆ ಆದಮೇಲೆ ನಮಗಲ್ಲೆಲ್ಲ ಪ್ರಸಾದ ಕೊಡೋದು.
ಹ್ಞೂ.
ಹ್ಞೂ ಬನ್ನಿ ಮುಡಿಕರೆ.
ಅಂದರೆ ದೇವ್ರ ದೇವ್ರದ್ದೆಲ್ಲ ಅವ್ರದ್ದೊಂದು ಲೆಕ್ಕ ಇರ್ತೈತೆ.
ಹ್ಞೂ ಆಮೇಲೆ ಮತ್ತೆಲ್ಲರೂ ಇಲ್ಲೇ ಹಾಲು ಎರಿಬೇಕು ಅನ್ನೋ ಒಂದು ವಾಗ್ದಾನದ ಮೇರೆ ಮೇಲೆ ಇವೆಲ್ಲ ನಾಗಪ್ಪಗಳನ್ನ ಇಲ್ಲಿ ಸ್ಥಾಪನೆ ಮಾಡೋದು ಊರವರೆಲ್ಲರೂ ದೇವರ ಆದೇಶದ ಮೇರೆಗೆ.
ಊರವರೆಲ್ಲರೂ ಬೇರೆ ಕಡೆ ಹಾಲಿರಂಗಿಲ್ಲ.
ಹ್ಞೂ ಬೇರೆ ಕಡೆ ಯಾರೂ ಇರಂಗಿಲ್ಲ ಈಗ ಸ್ವಲ್ಪ ತಳಿ.
ಈಗ ನಮ್ಮರೆಲ್ಲರೂ ಬಂದು ನಮ್ಮ ಕುರುಬರು ಇಲ್ಲೇ ಹಾಲು ಎರೆಯೋದು.
ಹ್ಞೂ ಹ್ಞೂ. ಮತ್ತು ಬೇರೆಯವರು
ಬೇರೆಯವರು ಅವ್ರವ್ರ ದೇವರು ಮನೆಗಳಿಗೆ ಅವ್ರವ್ರ ಇದರಾಗೆ ಮಾಡ್ತಾರೆ.
ನಿಮ್ಮ ಕುಟುಂಬಸ್ಥರು, ನಿಮ್ಮ ವಂಶಸ್ಥರು?
ನಮ್ಮ ಇನ್ನೂರು ಮನೆ ಗ್ರಾಮದವರು ಇಲ್ಲಿ ಬಂದು ಹಾಲು ಎರೀತಾರೆ.
ಹಾಂ ಹಾಂ. ಹೌದೇನು ಮನೆ ದೇವ್ರದ್ದು.
ಆಮೇಲೆ ಮತ್ತೆ ಮನೆ ದೇವ್ರ ಒಕ್ಕಲ್ನೇರು ಇರ್ತಾರಲ್ಲ, ಮನೆ ದೇವ್ರ ಒಕ್ಕಲ್ನೇರು ಬಂದು ಇಲ್ಲೇ ಹಾಲು ಬಿಡೋದು ಅವರು.
ಹಾಂ ಹಾಂ.
ಮನೆ ದೇವರು.
ಹ್ಞೂ ಆಮೇಲೆ ಇಲ್ಲಿ ಭಾನುವಾರ ಭಾನುವಾರ ಕುರಿ ಕೊಯ್ದು ಬೇರೆ ಹ್ಞೂ ಬೇರೆ ಹೇಳ್ಕೊಂಡರೆಲ್ಲ ಕಾರ್ಯ ಮಾಡ್ತಾರಣ್ಣ ಇಲ್ಲಿ.
ತಡೆಯಲಿ.
ಅಲ್ಲ, ಬೀರಪ್ಪ ದೇವರಿಗೆ ನಾನ್ ವೆಜ್ ನಡೆಯಲ್ಲ ಸಮೀರ್?
ಹ್ಞೂ, ಅದನ್ನು ಹೇಳ್ಬೇಕೀಗ.
ಹೇಳ್ರಿ ಮತ್ತೆ ಅದನ್ನು.
ಈಗ ನಮ್ಮ ದೇವರಿಗೆ ಮೊದಲಿಂದ ನಾನ್ ವೆಜ್ ನಡೀತತಿ ಅಂದರೆ ಹೆಂಗೆ ಅಂದರೆ, ಇದ್ರ ಹತ್ರ ಬಿಲ್ಲು ಬಾಣ ಐತಲ್ಲ, ಇದು ಎಲ್ಲಾದರೂ ಸಂಹಾರ ಮಾಡ್ತಾ ಇರ್ತತಿ.
ಹ್ಞೂ
ಸಂಹಾರ ಮಾಡ್ತಾ ಇರೋದ್ರಿಂದ ಅದು ಈ ಬೀರಪ್ಪ ಬಂದಾಳಿಂದ ಮೊದಲೇ ನಮ್ಮ ಅಮ್ಮಗೂ ಹಾಕೋದಿಲ್ಲ, ನಮ್ಮ ದುರ್ಗಮ್ಮ ಐತಲ್ಲ ಅಮ್ಮಗೂ ಹಾಕೋದಿಲ್ಲ.
ಹ್ಞೂ ದುರ್ಗಮ್ಮಗೆ.
ಈ ಬೀರಪ್ಪ ಬಂದ ಮೇಲೆ ಈಗ ಇದು ನಡೀತು ಹೆಂಗೆ ಅಂದರೆ, ಗುಡಿಯಾಗ ಊರಾಗ ಗುಡಿಯಾಗಲ್ಲ, ಈಗ ನಿನಗೇನೋ ಒಂದು ಕಷ್ಟ ಬಂತು, ನಾನು ನಿನ್ನ ಮನೆ ಪಾದ ಇಡ್ಬೇಕಲ್ಲ ಅಂತ ಕೇಳ್ತತಿ.
ಹ್ಞೂ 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 ಹ್ಞೂ
ಆ ಪಾದ ಇಟ್ಟಾಗ ಅದನ್ನು ತಗೊಂಡು ಹೋಗಿ ಮೂರು ಪೂಜೆ, ಐದು ಪೂಜೆ, ಇಲ್ಲ ಮೂರು ದಿನ ಐದು ದಿನ ಹಿಂಗೆ ನಮ್ಮ ಮನೆಯಾಗೆ ಹೋಗಿ ಬೀರಪ್ಪನ ತಗೊಂಡೋಗಿ ಇಟ್ಕೊತೀವಿ.
ಹ್ಞೂ
ಇಟ್ಕೊಂಡು ಆವಾಗ ಅದು ಎಲ್ಲ ಮನೆ ಸೋಸ್ಕೊಂಡು ಅದು ಏನೇ ಇದ್ರೂ ನಮಗೆ ತೋರಿಸಲ್ಲ, ಕಾಣಿಸಲ್ಲ.
ಹ್ಞೂ ಹ್ಞೂ
ಅದು ಎಂಥ ಭೂತಲ್ಲ ಚೌಡಲ್ಲ, ಅದು ಯಾ ಎದು ಇರಲಿ ಅದನ್ನು ಹಂಗೆ ಪಾತಾಳಕ್ಕೆ ಕಾಲು ತುಳಿತೈತಿ ಬೀರಪ್ಪ.
ಹ್ಞೂ ಹ್ಞೂ ಬೀರಪ್ಪ. ಹ್ಞೂ
ನಮ್ಮ ಬೀರಪ್ಪನೂ ಅಷ್ಟೇ, ನಮ್ಮ ಅಮ್ಮನೂ ಅಷ್ಟೇ.
ಎಲ್ಲ ದೇವ್ರದೇ. ಹಾಂ ಹೇಳ್ರಿ.
ಹ್ಞೂ, ಅವು ನಮ್ಮ ಮಕ್ಳಿಗೆ ತೋರ್ಪಡಿಸಲ್ಲ ನಮಗೆ.
ಹಾಂ ಹಾಂ ಹಾಂ
ಅವನ್ನಲ್ಲೇ ತುಳಿದು ಆಮೇಲೆ ಒಂದು ಎಲ್ಲ ಮನೆ ಸುತ್ತಲೂ ಒಂದು ಕಾಯಿ ಕಟ್ಲೆ ಅಂತ ಕಾಯಿ ಕಟ್ಟಿಸ್ತೈತಿ.
ಹ್ಞೂ
ಕಟ್ಟಿಸಿ ಕೊನೆ ದಿನ ಪೂಜೆ ಆಗಿ ಬೆಳಗ್ಗೆ ಹೋಗ್ಬೇಕಲ್ಲ, ಒಂದು ಏನೋ ನನ್ನ ಮಕ್ಕಳು ಊಟ ಮಾಡಲಿ ಅಂತಂದು ಕುರಿ ಆಗಲಿ ಕೋಳಿ ಆಗಲಿ ಕೊಯ್ಸ್ಕೊಂಡು ಎಡೆ ಮಾಡಿಸ್ಕೊಂಡು ಅವತ್ತು ನಮ್ಮ ಬೀರಪ್ಪಗೂ ಆಕತಿ, ಈ ಕಲ್ಗುಡಿಗೂ ಆಕತಿ. ಇದೇ ಅಲ್ಲ ಮೂಲಸ್ಥಾನ,
ಮೂಲಸ್ಥಾನ
ಹ್ಞೂ ಮೂಲಸ್ಥಾನ ಇದೆಯಲ್ಲ.
ಇಲ್ಲಿಗೂ ಎಡೆ ಆಕತಿ, ಅಲ್ಲಿಗೂ ಎಡೆ ಆಕತಿ. ನಮ್ಮ ಪು ಎಲ್ಲ ಮಕ್ಕಳು ಊಟ ಮಾಡ್ತಾರೆ, ಊಟ ಮಾಡ್ತಾರೆ.
ಹಾಂ ಹಾಂ
ಇದನ್ನು ಹಿಂದಿನವರು ಖಂಡಿಸಿ ಈಗಲೇ ಐವತ್ತು ವರ್ಷ ಅರವತ್ತು ವರ್ಷ ಆಗಿರ್ಬೋದು, ಇದು ಮಾಡಬಾರ್ದು ಅಂತ ಹೇಳಿ ಒಂದು ನಾವು ರುದ್ರಾಭಿಷೇಕ ಮಾಡಿಸ್ತೀವಿ ಅಂತ ಹೊಂಟಿದ್ರಂತೆ ಹಿಂದಿನವರು.
ಹ್ಞೂ ಹ್ಞೂ
ಎಲ್ಲ ಸಾಮಾನು ಓಜ್ ಮಾಡ್ಕೊಂಡು ಎಲ್ಲ ಮಾಡ್ಕೊಂಡು ಇನ್ನೇನು ಮಾಡ್ಬೇಕಂತ ಆವಾಗ ಹೇಳ್ತಾನೆ ನಮ್ಮ ದೇವರು, ಈಗ ನನ್ನ ಹತ್ರ ಬಿಲ್ಲು ಬಾಣ ಇರೋದ್ರಿಂದ ನೀವು ಇವತ್ತು ರುದ್ರಾಭಿಷೇಕ ಮಾಡಿ ಹೊಕ್ಕಿರಿ, ನಾನು ಹೊರಗೆ ಯಾವುದೋ ಗಡಿಯಾಗ ಒಂದು ಬೇಟೆ ಆಡ್ಕೊಂಡು ತಿಂತೀನಿ, ಮತ್ತು ನಾ ಸುದ್ದಕ್ಕೆನಾ?
ಹ್ಞೂ ಹ್ಞೂ ಹಾಂ ಹಾಂ ಅಂದರೆ ಬಿಲ್ಲು ಬಾಣ ಐತಲ್ಲ ಅವ್ರದ್ದು, ಭೂತ ಪೀಡೆ ಎಲ್ಲ ಬೇಟೆ ಆಡ್ಬೇಕಲ್ಲ, ಹಂಗಾಗಿ.
ಹ್ಞೂ. ಮತ್ತು ಇದೇ ಪದ್ಧತಿ ಮೂರಳ್ಳಿಯಾಗಿಲ್ಲ.
ಹ್ಞೂ
ಈ ಬಸವನಹಳ್ಳಿ, ಮಾದಂಬಾವಿ, ಬ ಅರಗಬಟ್ಟೆ, ಇದು ಅರಗಬಟ್ಟೆ, ಆ ಬಿಲ್ಲು ಬಾಣ ಇಲ್ಲ.
ಹಾಂ ಹ್ಞೂ
ಅವ್ರು ಏನಿದ್ರು ಬರೇ ಬಿಲ್ಲು ಬೆತ್ತ ಇದರರು
ಅಂದರೆ ಅವರು ವೆಜ್
ಸೂರ್ಯಕತಿ.
ವೆಜ್ಜು.
ಅವರು.
ಈಗ ಅಲ್ಲ, ಮೊದಲೇ ಅವರು ಉಪಯೋಗಿಸಾರಂತೆ.
ಹ್ಞೂ ಹ್ಞೂ
ಈಗ ಅವರು ಒಂದು ಹತ್ತು ವರ್ಷ ಆಯ್ತು ರುದ್ರಾಭಿಷೇಕ ಮಾಡಿಸಿ ಅವ್ರು ಮೂವರಿಗೂ ಇಳಿಸೈತಿ.
ಹ್ಞೂ
ರುದ್ರಾಭಿಷೇಕ ಮಾಡಿಸಿ ಅವರೆಲ್ಲಿಗೂ ಯಾರ ಮನೆಗೂ ಕಳ್ಸಲ್ಲ ದೇವರು.
ಹ್ಞೂ ಹ್ಞೂ ಹ್ಞೂ
ಆದರೆ ನಮ್ಮೂರು ದೇವ್ರು ಹಿಂಗೆ ಕೇಳಿದ ಮೇಲೆ ರುದ್ರಾಭಿಷೇಕ ಮಾಡೋದು ನಿಲ್ಲಿಸಿದರು.
ಇದರೇ ಸ್ವಚ್ಛಾಗಿರಲಿ ಅಂತ ಕಲ್ಲುಗುಡಿ ಬಂದು ಮಾಡಿದರು ಐವತ್ತು ಅರವತ್ತು ವರ್ಷದ ಹಿಂದೆ.
ಹ್ಞೂ
ಸ್ವಲ್ಪ ದಿನ ಬಿಟ್ಟಿದ್ರು ಜನ, ಮತ್ತಲ್ಲೇ ಎಲ್ಲೋ ಹೊರಗಿಂದ ಅಥವಾ ಗೊತ್ತಿಲ್ದಂಗೋ ಏನೋ ಬರೋದು ಮಾಡೋದು ಮಾಡ್ಕೊಂಡು ನೋಡೋದು ಮಾಡಕತ್ತಿದ್ರು.
ಹ್ಞೂ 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 ಹ್ಞೂ
ಈಗ ನಾವು ಈಗ ಮಾಡಿಸುವನ ಅಂತ ಕೇಳ್ತೀವಿ, ಹಿಂದಿನವ್ರು ಎಂತೆಂಥವ್ರು ಹೋಗಿದ್ದಾರೆ, ನಿನ್ನ ಕೈಲಿ ಆಗಲ್ಲ ಅಂತ ಹೇಳ್ತತಿ.
ದೇವರು ಹಿಂದಿನವರೇ ಇದೆಲ್ಲ ಸ್ಟಾಪ್ ಮಾಡೋಣ ಅಂತ ಟ್ರೈ ಮಾಡಿದ್ರೆ ಆಗಿಲ್ಲ ಅದು. ಜನ ಒಂದ್ಸರಿ ರೂಢಿ ಮಾಡಿ.
ಆಗಿಲ್ಲ ನಿಮ್ಮಂಥವ್ರ ಕೈಲಾಕತ್ತ, ನನ್ನ ಇತಿಹಾಸ ನಿಮಗೆ ಗೊತ್ತಿಲ್ಲ ಅಂದು ಅದು ಮಾಡಿಸಿಲ್ಲ.
ಹಾಂ
ಹಂಗಾಗಿ ರುದ್ರಾಭಿಷೇಕ ಆಗದೇ ಇರೋ ಕಾರಣಕ್ಕೆ ಕಷ್ಟ ಸುಖಕ್ಕೆ ಅವ್ರ ಮನೆ ಹೋಗತಿ, ನಾನ್ ವೆಜ್ಜು ಎಡೆ ಹಾಕತಿ, ಎಲ್ಲ ಮಕ್ಕಳಿಗೂ ಉಣಿಸ್ತತಿ.
ಹ್ಞೂ ಕಡೂರಪ್ಪ.
ಕಡೂರಪ್ಪ
ಇದು ಕಡೂರಿಂದ ಬಂದಿರೋದು, ಆಗಲೇ ಹೇಳಿದ್ರಲ್ಲ.
ಕಡೂರಿಂದ ಬಂದಿರೋದು,
ಮತ್ತೇನಾದ್ರೂ ಇಲ್ಲಿನ ವಿಶೇಷತೆ ಇದೆಯಾ ಸಮರೆ?
ಮತ್ತೆ ಏನಿಲ್ಲ.
ಹ್ಞೂ ತುಂಬ
ಎಷ್ಟು ದೇವಸ್ಥಾನ ಜಮೀನು ಅಣ್ಣ?
ಆಮೇಲೆ ಇಲ್ಲಿ ಈ ದೇವಸ್ಥಾನದಲ್ಲಿ ಏನು ಅವತ್ತಿಂದ ನಡ್ಕೊಂತ ಬಂದತ್ತಲ್ಲ ಮುನ್ನೂರು ನಾನ್ನೂರು ವರ್ಷದಿಂದ ಇಲ್ಲಿ ಎಲ್ಲ ಪದ್ಧತಿಗಳು ಇಲ್ಲೇ ನಡೆಯುವಂತೆ.
ಹ್ಞೂ ಹ್ಞೂ
ದೇವ್ರ ಕಾರ್ಯಗಳು, ಕೆಲಸಗಳು, ಸಿಡೆ ಆಡೋದು, ಸಿಡೆ ಕಂಬ ಇವೆಲ್ಲವೂ ಇಲ್ಲೇ ನಡೆಯುವಂತೆ.
ಹ್ಞೂ ಇದೆಯಲ್ಲ.
ಈಗ ಸಿಡೆ ಪಡೆ ಅಂತ ಬಂದಾಗ ಇಡೀ ಊರು ಬ ಸುತ್ತಮುತ್ತಳ್ಳಿಯವರು ನೋಡೋಕೆ ಬರೋರಲ್ಲ, ಎಲ್ಲಿ ಬೇಕಲ್ಲೇ ಹೊಲ ನುಗ್ಗಿ ಬರೋರಂತೆ.
ಹ್ಞೂ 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 ಹ್ಞೂ
ಆವಾಗ ಈ ದಿಡುಗೂರು ಗ್ರಾಮಸ್ಥರು ಈ ದೇವಸ್ಥಾನ ಅವ್ರದ, ಅದ್ರ ಹೊಲನೂ ಅವ್ರದ, ನಮ್ಮ ಹೊಲಗಳು ಎಲ್ಲ ಚಪಾಟಿ ಬೆಳೆ ಹಾನಿ ಆಕತಿ, ಇದೆಲ್ಲ ಮಾಡ್ತಾರಲ್ಲ ಅಂತ ಜಗಳ ಮಾಡಾರಂತಾಗಲ್ಲ.
ಹೌದು. ಹ್ಞೂ
ಅದಕ್ಕೆ ಆವಾಗಿನ ಪೂರ್ವಿಕರು ನೂರು ವರ್ಷದ ಹಿಂದೆ ಏನು ಮಾಡಿದರು, ಇದನ್ನೇನಾರೇ ಮಾಡಿ ಜಮೀನುಗಳು ತಗೋಬೇಕು ಅಂತ ಮನಸ್ಸು ಮಾಡಿದರು.
ಹ್ಞೂ ಹ್ಞೂ
ದೇವರು ಅವ್ರಿಗೆ ಒಲವು ಕೊಡ್ತು.
ಹ್ಞೂ
ಇಲ್ಲಿ ಒಂದೊಂದೇ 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 ಹೊಲಗಳ್ನ ತಗಂತ ಬಂದ್ರು ಅವನ್ನವರು. ಸುಮಾರು ಒಂಬತ್ತುವರೆ ಎಕರೆ ಜಮೀನು ಇಲ್ಲೇ ಇದೇ ಜಾಗದಾಗೆ, ಪಕ್ಕದಾಗೆ ಐತಿ, ಈ ಪಕ್ಕದಾಗ ಐತಿ, ಆ ರಸ್ತೆಯಿಂದ ಹಿಡಿದು ಬಿದಿರುಗಡ್ಡೆ ತನಕ ಐತಿ.
ಇದೆ ಸೀದಾ ಕಾಣ್ತೈತಲ್ಲ ಇದು. ಹ್ಞೂ
ಒಮ್ ಬಿದಿರುಗಡ್ಡೆ ಗಡೆ, ಬಿದಿರುಗಡ್ಡೆ ಗಡೆ ತನಕ ಐತಿ.
ಬಿದಿರುಗಡ್ಡೆ ತನಕ. ಹಾಂ ಹಾಂ ಹಾಂ
ಒಂಬತ್ತುವರೆ ಎಕರೆನ ಸಾವಿರದ ಒಂಬೈನೂರ ಹನ್ನೊಂದನೇ ಇಸ್ವಿ, ಸಾವಿರದ ಒಂಬೈನೂರ ಹದಿಮೂರನೇ ಇಸ್ವಿ, ಸಾವಿರದ ಒಂಬೈನೂರ ಇಪ್ಪತ್ತನೇ ಇಸ್ವಿ, ಸಾವಿರದ ಒಂಬೈನೂರ ಇಪ್ಪತ್ತ್ಮೂರನೇ ಇಸ್ವಿ ತನಕನೂ ಈ ಒಂಬತ್ತುವರೆ ಎಕರೆನೂ ದೇವ್ರ ದಯೆ ಅವ್ರ ಮನಸ್ಸಿಂದ ದೇವಸ್ಥಾನದ ದುಡ್ಡಿನಾಗೆ ಜಮೀನು ತಗೊಂಡು ಅವ್ರ ದೇವರಿಗೆ ಮಾಡಿಸಿದ್ರು.
ಹ್ಞೂ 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 ಮಾಡಿಸಿ ಈಗ ಒಂಬತ್ತುವರೆ ಎಕರೆ ದೇವ್ರ ಹೆಸ್ರಾಗೆ ಐತಿ ಇವಾಗ.
ದೇವ್ರ ಹೆಸರು ಇತ್ತು.
ಹ್ಞೂ
ಅದು ಕಾಲಾನುಕ್ರಮೇಣ ತೊಂಬತ್ತೊಂಬತ್ತರಾಗ ಯಾವುದೋ ಒಂದು ಡಿ ಸಿ ಆದೇಶ, ಯಾವ ದೇವಸ್ಥಾನದ ಜಮೀನು ದೇವ್ರ ಹೆಸರಿಗೆ ಇರಂಗಿಲ್ಲ ಅಂತ ಸರ್ಕಾರ ವಶಪಡಿಸ್ಕೊಂತು.
ಹಾಂ ಆಮೇಲೆ
ವಶಪಡಿಸ್ಕೊಂಡಾಗ ಅಲ್ಲಿ ನಮ್ಮ ಕೈ ಬಿಟ್ಟು ಹೋಗತ್ತಲ್ಲ ಅಂತಂದು ಅವಾಗಿನ ಕಮಿಟಿ ಯಜಮಾನರು ಅಂದರೆ ನಾನು ಇದ್ದೆ, ನಾನೇ ಹೆಚ್ಚಿಗೆ ಓಡಾಡಿದ್ದೇನು.
ಹ್ಞೂ ಹ್ಞೂ
ಒಂದು ನಾಲ್ಕು ವರ್ಷ ಬಿಡ್ದಂಗೆ, ಐದು ಆರು ವರ್ಷ ಹತ್ತನೇ ಇಸ್ವಿ ತನಕನೂ ಅಂತ ಇಟ್ಕೊಳ್ರಿ, ಹತ್ತನೇ ಇಸ್ವಿ ತನಕನೂ ಇಲ್ಲಿಂದ D C A C A ಎಲ್ಲಿ ಕೋರ್ಟು ಕಚೇರಿ ಎಲ್ಲಿ ಸುತ್ತರೂ ಆಗಿದ್ದಿಲ್ಲ.
ಎರಡು ಸಾವಿರದ ಹತ್ತು. ಹ್ಞೂ
ಅದು ಯಾವುದೋ ಒಂದು ಗಳಿಗೆ, ಯಾವುದೋ ಒಂದು ದಯೆ, ಕೇಂದ್ರ ಸರ್ಕಾರದ ಆದೇಶ ಬಂತು. ಆ ಆದೇಶ ಇನ್ನೂ ಹೊರಗೆ ಬೀಳ್ತಿದ್ದಂಗೆ ಅದು ನೋಡಿದೆ. ಎ ಸಿ ಹತ್ರ ಹೋಗಿ ಕುತ್ಕೊಂಡು ಎರಡು ಸಾವಿರನೇ ಇಸ್ವಿಯಾಗ ಅಲ್ಲ ಇಪ್ಪತ್ತನೇ ಇಸ್ವಿಯಾಗೆ ಮತ್ತೆ ಮರು ಆ ಸರ್ಕಾರ ಪಡ ಇದ್ದದ್ದು ಮತ್ತೆ ಬೀರಪ್ ಅರಳಳ್ಳಿ ಬೀರಪ್ಪದೇವ್ರ ಹೆಸರಿಗೆ ಅಂತಂದು ಮಾಡಿಸ್ಕೊಂಬಂದೆ.
ಹ್ಞೂ.
ಅದನ್ನು ನಮ್ಮ ಊರ ಯಜಮಾನರು ಸಹಕಾರದಿಂದ ಮಾಡ್ಕೊಂಬಂದೆ.
ಎಲ್ಲ ಸೇರ್ಕೊಂಡು ಭಾರಿ ಒಳ್ಳೆ ಕೆಲಸ ಮಾಡಿದಾರಣ್ಣ.
ಈಗ ಮತ್ತೆ ಆ ಜಮೀನು ದೇವ್ರ ಹೆಸರಿಗೆ ಉಳ್ದೈತಿ,
ಒಂಬತ್ತುವರೆ ಎಕರೆ ದೇವ್ರ ಹೆಸ್ರಿಗೆ ಮಾಡಿದ್ದೀರ ಅವ್ರು.
ದೇವ್ರ ಹೆಸರಿಗೆ ಉಳ್ದೈತಿ.
ಅಂದರೆ ಅದು ದೇವ್ರ ಹೆಸ್ರಿಗೆ ಬಂದರೆ ಮತ್ತೆ ಎಲ್ಲರೂ ಊರವ್ರೆ ಎಲ್ರ ಹೆಸ್ರಿಗೆ ಆದಂಗೆ ತಾನೇ ಅದು.
ಹಾಂ, ಎಲ್ಲರಿಗೂ ಸೇರಿದ್ದೆ.
ಹೌದೌದು.
ನಮ್ಮ ಇಡೀ ನಮ್ಮ ಕುರುಬ್ರು ಏನೈತೆ ಇಡೀ ಅರಳಳ್ಳಿ ಗ್ರಾಮಸ್ಥರದ್ದು ಅಂತ ಹೇಳ್ಬೇಕು.
ಹೌದೌದು. ಯಾಕಂದರೆ ಹಬ್ಬ ಹರಿದಿನ ಮಾಡೋಕ್ಕೆ ಜಾಗ ಬೇಕಲ್ಲ
ಇದು ಬಳೆ ಮಾಡಿದ್ರೆ ಬಂದಿದ್ದು ದೇವ್ರಿಗೆ.
ಹ್ಞೂ
ತುಂಬ.
ಈಗ ಅದೇ ಟೈಮ್ನಾಗೆ ಒಂದು ಚಾನಲ್ ಬಂತು, ಸೈಡ್ನಾಗ ಒಂದು ರೋಡ್ ಆಯ್ತು.
ಹಾಂ ಹಾಂ.
ಹಂಗಾಗಿ ಇಲ್ಲಿ ತನಕನೂ ರೋಡು ಸೀದಾ ಇಲ್ಲಿ ಬರೋಕ್ಕಿತ್ತು.
ಹ್ಞೂ ಹ್ಞೂ.
ಆಮೇಲೆ ಇಲ್ಲಿ ಜನಪನ ಸೇರಿದಾಗ ಮಳೆ ಬಿಸಿಲು ಅಂತಂದು ಯಾವುದೋ ಒಂದು ಈಗ ಮೊನ್ನೆ ಒಂದು ವರ್ಷದಿಂದ ಓಡಾಡಿ ಎಮ್ ಎಲ್ ಎ ಗ್ರ್ಯಾಂಟ್ ಹಾಕಿ ಇದನ್ನು ಅಷ್ಟದು ಮಾಡಿಸಿದ್ವಿ.
ಇಡೀ ಊರಲ್ಲಿ ಹುಟ್ರು ಕುತ್ಕೊಂಡಿದ್ರು ಮನೆ.
ಹ್ಞೂ ಹ್ಞೂ.
ಆಮೇಲೆ ಈಗ ನಾವು ಒಂದು ಎಸ್ಟಿಮೇಟ್ ಮಾಡಿದ್ದೀವಿ. ಈಗ ಸುಮ್ಮನೆ ಅಲ್ಲಿ ಇಲ್ಲಿ ಬರೋದಕ್ಕಿಂತ ಈ ನಮ್ಮ ಹೊಲ್ದಾಗೆ ಈಗ ಆಲ್ರೆಡಿ ಒಂದು ಮೂರು ಕಾಲು ನಾಲ್ಕು ಕಾಲು ಎಕರೆಗೆ ಈ ಸ್ವತ್ತು ಮಾಡಿಸಿದ್ದೇನೆ.
ಹ್ಞೂ ಹ್ಞೂ.
ಮುಂದೆ ಏನಾರೇ ಒಂದು ಕಲ್ಯಾಣ ಮಂಟಪ ಕಟ್ಟೋಣ,
ಬರ್ತಾ ಬರ್ತಾ ಇಂಪ್ರೂವ್ಮೆಂಟ್ ಮಾಡೋ ಅಂತ ನೀವು.
ಹಾಂ ಕಲ್ಯಾಣ ಮಂಟಪ ಕಟ್ಟೋಣ ಅಂತ ಮುಂದಕ್ಕೆ ರೋಡ್ ಸೈಡಿಗೆ ನಾಲ್ಕು ಎಕರೆ ಈ ಸ್ವತ್ತು ಮಾಡಿಸಿದ್ದೇನೆ ಗ್ರಾಮ ಪಂಚಾಯತಿ ಠಾಣೆಗೆ.
ಹ್ಞೂ ಹ್ಞೂ.
ಈಗ ಈ ಸ್ವತ್ತು ಮಾಡಿಸಿ ಎಲ್ಲ ರೆಡಿಯಾಗಿ ಊರಾಗ ಒಂದು ಕಮಿಟಿ ಮಾಡ್ಕೊಂಡು ಕಲ್ಯಾಣ ಮಂಟಪ ಕಟ್ಬೇಕು ಅಂತ ಐತಿ. ಇನ್ನೂ ಐದು ವರ್ಷಕ್ಕತ್ತೋ ಹತ್ತು ವರ್ಷಕ್ಕತ್ತೋ ಮುಂದಿನ ಮಾತು.
ಮುಂದಿನ ಮಾತು.
ಇಲ್ಲೇ ನಮ್ಮ ಇದ್ರಾಗೆ ಒಂದು ಎಂಟು ಹತ್ತು ಅಡಿ ರೋಡ್ ತರೋಣ ಅಂತ.
ಹ್ಞೂ, ಒಳ್ಳೇದದು.
ಈಗ ಸೈಡಿಗೆ ಒಂದು ಎಂಟು ಹತ್ತು ಅಡಿ ರೋಡ್ ತಂದರೆ ಅಲ್ಲಿಂದ ಇಲ್ಲಿ ದೇವಸ್ಥಾನಕ್ಕೆ, ಅಲ್ಲಿ ಕಲ್ಯಾಣ ಮಂಟಪಕ್ಕೆ, ಇಲ್ಲಿ ಸೀದಾ ಹೊಲಕ್ಕೆ ಹೋಗೋಕ್ಕೆ.
ಅವರೆಲ್ಲ ನಮ್ಮ ಊರರೇ ಈಗ ದುಡ್ಡು ಬರ್ತೈತಿ.
ಹೌದು.
ಈಗ ಅವರೆಲ್ಲ
ಎಲ್ಲ ನೀರಿನ ವ್ಯವಸ್ಥೆ ಎಲ್ಲ ಮಾಡಿದ್ದೀರ.
ಆಮೇಲೆ ಯಾವುದಾದ್ರು ಗ್ರ್ಯಾಂಟ್ಗಳಿಂದ ತಾಲೂಕು ಪಂಚಾಯತಿಯಿಂದ ಈ ನೀರಿನ ವ್ಯವಸ್ಥೆ ಆಗೈತಿ. ಫಸ್ಟು ಬೋರ್ ಹಾಕ್ಸಿದ್ವಿ, ಬೋರ್ ನೀರು ಸರಿ ಆಗಲಿಲ್ಲ, ಮಿನಿ ವಾಟ್ರ್ ಸಪ್ಲೈ ಮಾಡಿದ್ವಿ, ನೀರಿನ ವ್ಯವಸ್ಥೆ ಮಾಡ್ಕೊಂಡಿವಿ. ಆಮೇಲೆ ಮಳೆಗಾಲದಾಗೆ ನಾಲ್ಕು ತಿಂಗಳು ಸತತವಾಗಿ ಇಲ್ಲಿ ಕಾಲುವೆ ಹರಿತತಿ, ನೀರಿಂದು ಸೌಕರ್ಯ ಐತಿ Any time.
ಹ್ಞೂ ಹ್ಞೂ. Any time. ತುಂಬ ವಾತಾವರಣ ತುಂಬ ಚೆನ್ನಾಗಿದೆ ಊರಿಂದ ಹೊರಗಡೆ ಎಲ್ಲ. ಸರಿ.
ಕೆಲವೊಂದು ಸಣ್ಣ ಪುಟ್ಟ ಮದುವೆಗಳು ಮಾಡ್ಕೊಂಡು ಹೋಗ್ತಾರೆ ಇಲ್ಲಿ.
ಹಾಂ ಹಾಂ. ಮದುವೆನೂ ಆಕತ್ತೇನು ಇಲ್ಲಿ?
ಹಾಂ, ಮದುವೆನೂ ಮಾಡ್ಕೊಂಡು ಹೋಗ್ತಾರೆ. ಈಗ ಅಲ್ಲಿ ಇಲ್ಲಿ ಮಾಡೋಕ್ಕಾಗದೇ ಇರೋರು ನಾವು ಮಾಡ್ಕೊಂಬರ್ತೀವಿ ಅಂತಾರೆ, ಬಂದು ಎಲ್ಲ ವ್ಯವಸ್ಥೆ ಮಾಡ್ಕೊಂಡು ಮದುವೆ ಮಾಡ್ಕೊಂಡು ಹೋಗ್ತಾರೆ.
ಚೆನ್ನಾಗಿದೆ.
ಆವಾಗೇ ಮಾಡೋರು, ಈಗ ಇನ್ನೂ ಸುಖ ಆಯ್ತು.
ಹೌದು.
ಈಗ ಎಂಥ ಮಳೆಗಾಲ ಬಂದರೂ ಇಲ್ಲಿ ಮದುವೆ ಮಾಡ್ಕೊಂಡು ಹೋಗ್ಬೋದು.
ಹ್ಞೂ, ಎಲ್ಲ ತಗಡು ಗಿಗಡು ಎಲ್ಲ ಹಾಕಿ ಇದು ಮಾಡಿದ್ದೀರಲ್ಲ.
ತಗಡು ಗಿಗಡು ಹಾಕ್ಯದವ. ಈಗ ಎಷ್ಟು ಎಲ್ಲರೇ ಕೂತ್ಕೊಳ್ಳಿ, ಎಲ್ಲರೇ ನಿಂತ್ಕೊಳ್ಳಿ, ಮದುವೆ ಮಾಡ್ಕೊಂಡು ಉಂಡು ಮನಿಕೊಂಡು ಹೋಗ್ಬೋದು.
ಜಾಗ ವಿಶಾಲವಾಗಿದೆ. ಒಂಬತ್ತುವರೆ ಎಕರೆ ಅಂದರೆ ಈ ಟೋಟಲ್ ಇವಾಗ ದೇವಸ್ಥಾನ ಇರೋದು ಎಷ್ಟು?
ಒಂದು ಇದು ಅರ್ಧ ಎಕರೆ ಇರ್ಬೋದು,
ಅರ್ಧ ಎಕರೆ ಇಲ್ಲ, ಕಡಿಮೆ ಐತೆ ಸ್ವಲ್ಪ.
ಒಂದು ಬೇಡ ಹತ್ತು ಗುಂಟೆ ಹದಿನೈದು ಗುಂಟೆ ಇರ್ಬೋದು.
ಹಾಂ.
ಅದೆಲ್ಲ ಚಿತ್ರಕಲೆ ಎಲ್ಲ ಬಿಡಿಸಿದಾರಲ್ಲ, ಅದು ನಿಮ್ಮರೇ ಪೂರ್ವಿಕರು?
ಅವ್ ಪೂರ್ವಿಕರೇ ಇದು ಒಟ್ಟು ಮಾಡಿರೋದು ಎಲ್ಲ ಕಲ್ಲಿನಾಗೆ. ಅವಾಗಿನ ಕಾಲದಾಗ ಯಾರ್ಯಾರು ಶಿಲ್ಪಿ ಹಿಡ್ಕೊಂಬಂದು ಮಾಡಿಸಿದ್ರು ಎಲ್ಲ ಮಾಡಿ ಕಲ್ಲು ಒತ್ಕೊಂಬಂದು ಊರಿಂದ ಒತ್ತು ಹೊತ್ಕೊಂಬಂದು ಕಟ್ಟಿದ್ದಾರೆ.
ಹ್ಞೂ ಹ್ಞೂ
ಕುರುಬರು ಅಷ್ಟೇ.
ಗೊತ್ತಾಯ್ತು.
ಅವರು ನಮಗೆ ಮಾಡಿಟ್ರೆ ಆಸ್ತಿ ಇದು.
ಅದೇ ಒಂದು ಈ ದೇವರ ಕ ಹೆಸರಿಂದನಾದ್ರೂ ಜನಕ್ಕೆ ಒಳ್ಳೇದಾಗಲಿ ಅಂತ.
ಹಾಂ, ಆಮೇಲೆ ಅವರು ಮಾಡಿಟ್ರೆ ಆಸ್ತಿಯನ್ನೇ ಈಗ ನಾವು ದೇವಸ್ಥಾನಕ್ಕೆ ಖರ್ಚು ಉಪಯೋಗಿಸೋದು ಈ ಜಮೀನೆಲ್ಲ.
ಅದೇ ಅದೇ
ಅವರ ಒಂದು ಮನಸ್ಸು, ದಯೆ, ದೇವರ ಒಂದು ಸಹಕಾರ ಪೂರ್ವಿಕರು ಕೊಟ್ಟಿರೋದು ಇದು.
ಪೂರ್ವಿಕರ ಕೊಡುಗೆ. ತುಂಬ ಧನ್ಯವಾದಗಳು ಅಣ್ಣರೇ ಮಾಹಿತಿ ಹೇಳೋದಕ್ಕೆ.
Thanks.